ಆಫೀಸಿಗೆ ಟೈಮ್ ಆಗಿಬಿಟ್ಟೈತಲ್ಲ, ಗಡ ಗಡ ಹೋಗ್ಬೇಕು. ಮತ್ತು ಇವ್ರು ಒಂದಿಲ್ಲೇ ನಿಂತಾರ, ಮಾತಾಡ್ಸ್ಲಿಲ್ಲದ್ರ ಒಂದು ಏನರ ಅನ್ಕಂತಾರ. ಹಂಗೆ ಎರಡು ಮಾತಾಡಿದ್ದು ಹೊಕ್ಕನೆ. ಹೇಮಕ್ಕ, ಚಾ ನಾಷ್ಟ ಆಗಿತ್ತೇನವ? ಅಲ್ಲ ಆರಾಮ್ ನಿಂತು ಬಿಟ್ರಲ್ಲ. ಹ್ಞೂನವ, ಚಾ ನಾಷ್ಟ ಮಾಡ್ಕೊಂಡು ಬಂದ ನಿಂತ್ಕೊಂಡಿದ್ ನೋಡು. ನೀನೇನು ಅಪರೂಪ ಬಿಟ್ಟು ಬಿಡವ, ಈಗ ಕೆಲ್ಸಕ್ಕೆ ಹೊಂಟಾಗಿದ್ದ ಒಟ್ಟ ಕಂಡಲ್ ನೋಡು. ನಮ್ಮ ಓಣ್ಯಾಗಾಸೆ ಅಡ್ಡಾಡಂಗಲ್ ಬಿಡ, ಯಾಕೆ ಇವತ್ತು ಬಂದಿ ನೋಡಿ ನೀನು ಇಲ್ಲಿ? ಅಲ್ಲಲ್ಲೇ ಹೇಮಿ, ಪಾಪಿ ಹುಡುಗಿ ಹಿಂಗಾಶ್ ಹೋದ್ಲು ಅಂದ್ರೆ ಅವ್ರ ಓನ್ ಮನೆ ಹತ್ತದಲ್ಲೇನ? ಆಯ್ಕೆ ನೋಡಿದ್ರೆ ಹುಚ್ಚ ನಾಯಿಗೆ ಮಾಡ್ದಂಗೆ ಮಾಡ್ತಾಳೆ. ಈಗ ಮುಂದಾಶ್ ಹೋಗೋದೊಂದ ತಡ, ನೀರು ಉಗ್ಗದೇನು, ನೆಲಕ್ಕೆ ಸ್ವಚ್ಛ ಮಾಡೋದೇನು, ಏನು ಆಗ್ಬಾರ್ದಾಗೈತನ ಬಿಡು ಅನ್ಬೇಕು, ಆ ನಮ್ನೆ ಮಾಡ್ತಾಳೆ. ಹಂಗಾಗಿ ಆ ಹುಡುಗಿ ಎಲ್ಲಾಶೆ ಓಡಾಡೋದ ಇಲ್ಲ. ಯಾಕೆ ಇವತ್ತು ಬಂದೈತೆ ನೋಡು. ಹ್ಞೂನವ, ನಿಮ್ಮ ಅವ್ಗ ಎಷ್ಟು ಹೇಳ್ತೇನೆ ನಾನು, ಹಂಗೆಲ್ಲ ಯಾಕೆ ಮಾಡ್ತಿ ಬಿಡ, ಹೋಗ್ಲಿ ನಿನ್ನ ಮಗಳಲ್ಲೇನ ಅಂತಂದು. ಆಕೆ ನಮ್ಮ ಮಾತು ಕಿವ್ಯಾಗ ಹಾಕ್ಯಣಂಗಿಲ್ಲ. ಹೋಗ್ಲಿ ಬಿಡು, ನೀನಾರ ಆರಾಮದಿಯಲ್ಲ ನಿನ್ನ ಪಾಡಿಗೆ ಸಾಕತ್ಲಾಗ, ಚಂದಾಗಿರ್ರಿ ಗಂಡ ಹೆಂಡ್ತಿ. ಇರ್ಲಿ ಬಿಡ್ರಿ, ಏನು ಮಾಡ್ಬೇಕು, ನಂದು ತಪ್ಪೈತಿ, ಅದಕ್ಕೆ ಅವು ಹಂಗೆ ಮಾಡ್ತಾಳೆ. ಆಕೆ ಸಿಟ್ಟಿರೋ ದಿನ ಮಾಡ್ತಾಳ, ಸಿಟ್ಟಿಳದ್ಮೇಲೆ ತಾನ ಸುಮ್ಮನಾಗೆ ಹಾಕಳ. ಹಂಗಾಸೆ ಹೋಗಿದ್ದೆ ನಾನು. ಅಲ್ಲಿ ಪೈಪ್ಲೈನ್ ಏನೋ ಹಾಕಾಕತ್ತಾರಂತ, ಹಾಗಾಗಿ ಜಾಗನ ಇಲ್ಲ, ಎಲ್ಲ JCB ಅವು ಇವು ನಿಂತು ಬಿಟ್ಟವು. ಅದಕ್ಕೆ ಇಲ್ಲಾಸ್ ಬಂದೆ ನಾನು. ಹೌದೇನಾ, ಚಲೋ ಆತ್ ಬಿಡು. ಅದಕ್ಕೇನಾತು, ಏನು ಇಲ್ಲಾಸ್ ಅಡ್ಡಾಡ್ಬಾರ್ದು ಅಂತಂದು ಯಾರು ಕಾಯ್ದೆ ಕಾನೂನು ಮಾಡ್ಯಾರೇನ? ಏನು ಆತ್ ಬಿಡು ಅಡ್ಡಾಡಿದ್ರೆ. ಯಾಕೆ ನೀ ಏನು ಈ ಊರಕ್ಕೆಲ್ಲ ಈ ಓಣ್ಯಾಕೆಲ್ಲ ಹಂಗೆ ನಿಮ್ಮವ್ ಮಾಡ್ತಾಳ ಅಂತಂದು ಬಿಟ್ಕಂತ ಕುಂತ್ರ ಹಂಗೆ ದ್ವೇಷ ಬೆಳಿತಾವು. ಆಕಿ ಕಣ್ಣೆದ್ರಿಗೆ ಓಡಾಡ್ಕೊಂತ ಇದ್ರೆ ದಿನ ನಿನ್ನ ಮಕ ನೋಡಿ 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 ಒಂಚೂರು ನಿನ್ನ ಮ್ಯಾಗಿನ ಸಿಟ್ಟರ ಕಮ್ಮಿ ಆಕತಿ. ಇಲ್ಲೇಶ ಓಡಾಡ್ ದಿನ ಇನ್ಮೇಲೆ. ಸರಿ ತಗೋರಿ ಹೇಮಕರ, ನನಗೆ ಹೊತ್ತಾಕತೆ, ಮತ್ತು ಆಫೀಸ್ನ ಲೇಟಾಗಿ ಹೋದೆ ಅಂದ್ರೆ ಮತ್ತು ಮ್ಯಾನೇಜರ್ ಬೈಯಾಕತ್ತಾರ. ಹ್ಞೂ ಸರಿ ತಗೊಳವ, ಹೋಗಿ ಬಾ. ಅಂದಂಗೆ ಎಲ್ಲಿ ತನಕ ಬಂತು ನಿನ್ನ ಸಾಲಿಗೆ ಹೋಗೋ ವಿಚಾರ? ಹೇಮಿ, ಇಲ್ಲ ಬರೋದು ದಿಮಾಕ ಮಾಡಕ್ಕೆ ನೋಡ್ಲಿ ನೀನು. ಆಕೆ ಸಾಲಿಗೆ ಹೋಗ್ಕಳ? ಆಕೆ ಮಕ್ಕಳ ಸಾಲಿ ಕಳ್ಸೋ ಹೊತ್ತು ಬಂದೈತಿ, ಈಗ ಆಕೆ ಸಾಲಿ ಹೋಗ್ಕೇನಂತ ಕೇಳಾಕತ್ತಾಳ. ಹೋಗ್ಲಿ ಬಿಡ, ಕೆಲ್ಸಕ್ಕೆ ಹೊಂಟಾನೆ ಅಂತಾಳದ ಆಕಿ, ಮತ್ತೆ ನಿನ್ನ ನಡು ಕಡ್ಡಿ ಆಡಾಡ್ಸೋದು. ನಾ ಸಾಲಿಗೆ ಹೋಗೋ ವಿಚಾರ ನಿಮಗೆ ಯಾರು ಹೇಳಿದ್ರಿ? ಅಯ್ಯ, ನಿಮ್ಮಪ್ಪ ಅದಾನಲ್ಲ, ನನ್ನ ಗಂಡನಂತೆ ಬಂದು ಮಾತಾಡಕತ್ತಿದ್ದ. ಹಿಂಗೆ ಹಿಂಗೆ ಸಿದ್ದ, ನನ್ನ ಮಗಳು ಸಾಲಿಗೆ ಹೊಂಟಾಳ, ಮತ್ತು ಸಾಲಿಗೆ ಹೆಸರು ಹಚ್ಚಕ್ಕೆ ಹೋಗ್ಬೇಕು, ಒಂದಿಷ್ಟು ರೊಕ್ಕ ಇದ್ರು ಕೊಡು ಅಂತ ಬಂದದ್ನ. ಮೊದ್ಲ ಇದಕ್ಕೆ ಕುಡುಕ, ಇದ್ರ ಕೈಯಾಗ ಎಲ್ಲಿ ರೊಕ್ಕ ಇರ್ತೈತಿ? ನಾನಾಗೆ ಒಂದಿಷ್ಟು ರೊಕ್ಕ ಕೊಟ್ರೆ ಹೋಗಿ ಕುಡಿತೈತಿ, ಬಂದು ಲಗಟ ಹೊಡಿತೈತೆ. ಹಂಗಾಗಿ ನನ್ನ ಕೈಯಾಗ ಇಲ್ಲ ಅಂತ ಇದು ಹೇಳಕತ್ತಿತ್ತ, ಹಂಗಾಗಿ ಗೊತ್ತಾತು ನನಗೆ. ಏ ಹಂಗೇನಿಲ್ಲ ಬಿಡ್ರಿ, ಸುಮ್ಮನೆ ಏನೋ ನಕಲಿ ಮಾಡಿರ್ಬೇಕು ನಮ್ಮಪ್ಪ. ಬರ್ತಾನೆ ತಗೊಳ್ರಿ, ನನಗೆ ಹೊತ್ತಾಕತಿ. ಅಲ್ಲ ಅಲ್ಲ ಅಲ್ಲ, ನೋಡ ಪುಷಿ ಹೆಂಗದಾಳ ಈಕಿ, ಮಳ್ಳಿ ಅಂತಕಿ. ಮಳ್ಳಿ ಮಳ್ಳಿ ಮನ್ಸಕ್ಕೆ ಎಷ್ಟು ಕಾಲು ಅಂದ್ರೆ ಮೂರು ಮತ್ತೊಂದು ಅಂದ್ರೆ ಅಂತ ಹಂಗದಾಳ ನೋಡು. ಯಾಕೆ ಕಾಲೇಜ್ ಹೋಗ್ಕನಿ ಅಂದ್ರೆ ನಾಚಿಕೆ ಆಕತೆ? ಹ್ಞೂ ರೀ ಅಂದ್ರೆ ಆಯ್ ಹೋಗಿತ್ತು. ಏ ಯಾರು ಹೇಳ್ಯಾರ, ಸುಳ್ಳು ಹೇಳ್ಯಾರ, ಸುಮ್ಮನೆ ಅಂದಾರ, ನಕಲಿ ಮಾಡ್ಯಾನ ನಮ್ಮಪ್ಪ ಅಂದ್ ಹೊಕ್ಕಾಳ ನೋಡು. ಹೆಂಗದಾಳ, ನಮಗೇನು ಗೊತ್ತಾಗಲ್ಲ ಅಂತ ಮಾಡ್ಯಾಳ ಈಕೆ. ನಾನು ಆಕೆ ಕೈಯಿಂದನ ಬಾಯ್ ಬಿಡಿಸ್ತಂತಡೆ ನೋಡುವಂತೆ. ಅಯ್ಯೇ ಇರ್ದೇನು ಮಾಡ್ತಾಳ ತಗ, ತಾಯಿ ಕಮ್ಮಿ ಇದ್ರೆ ಮಗಳು ಕಮ್ಮಿ ಇದ್ದಾಳು. ತಾಯಿ ಸೀಮೆ ಹಾಳು ಮಾಡಕ್ಕೆ, ಹಂಗಾಗಿ ಈಕಿ ಮಗಳು ಅದ್ರಾಗ ಒಟ್ಟು ಉತ್ತಮ ಅಷ್ಟ.
ಅಲ್ಲ ಪುಷಿ, ಈ ವಯಸ್ಸಿನಾಗ ಏನದು ಸಾಲಿ ಮೂಲಿ ಅನ್ಕಂದು ಹೆಂಗೂ ಮದುವೆನ ಆಗೈತವ. ಚಂದಾಗಿ ಎರಡು ಮಕ್ಳು ಹಡ್ಕಂಡು ಜಪಾನ್ ಜತ್ನ ಮಾಡ್ಕ್ಯಂದು ಹೆಂಗೂ ದುಡ್ಯಾಕ ಹೊಂಟಾಳ, ದುಡ್ಕಂತ ಮಾಡ್ಕ್ಯಂತ ಇರೋದು ಬಿಟ್ಟು ಈಗ ಎದಕ್ಕೆ ಬೇಕಾಗಿದ್ದೈತೆ ಈಕಿಗೆ ಸಾಲಿ ಕೊಲ್ತು ಏನು ಲಗಾಟ ಹೊಡಿತಿದ್ದಾಳವ. ಈಗ ಸಾಲಿ ಕಲಿಯಕ್ಕೆ ಹೋಗ್ಕಳಂತ ನೋಡು. ಅವರಪ್ಪಗೂ ಬುದ್ಧಿಲ್ಲ, ಆಕೆ ಗಂಡಗೂ ಬುದ್ಧಿಲ್ಲ, ಸಾಲಿ ಕಳಿಸ್ತೇವೆ ಅಂತ ನಿಂತಾರ. ಈಕೇನು ಕಡ್ದು ಕಟ್ಟಿ ಹಾಕ್ತಾಳ ನೋಡ್ಬೇಕಾಗೈತಿ. ಹೋಗ್ಲಿ ಬಿಡ್ಲೆ ಹೆಮ್ಮೆ, ನಮ್ಗೆ ಎದಕ್ಕೆ ಬೇಕು ಮಂದಿ ಮನೆ ವಿಚಾರ? ಆಕೆ ಕಲಿಯಕ್ಕೆ ಅವ್ರ ಅಪ್ಪ ಕಲ್ಸವ, ನಾವೇನು ಕೊಡೋರಲ್ಲ ತಗೊಳರಲ್ಲ. ಸುಮ್ಮನೆ ನೋಡ್ಕೊಂತ ಇದ್ಬಿಟ್ರೆ ಆತವ ಕಣ್ಣಲ್ಲೇ. ಎದಕ್ಕೆ ಬೇಕು ಬಿಡು, ಸುಮ್ಮನಿಂದರು. ಅಲ್ಲ, ನೀನು ಇಷ್ಟ ತನಕ ನನ್ನ ಜೊತೆಗೇನ? ಹ್ಞೂ, ಇಷ್ಟ ತನಕ ನಿನ್ನ ಜೊತೆಗೆ ನಿಂತ್ಕೊಂಡ ನೀ ಮಾತಾಡ್ಕೊಂತ. ಆದ್ರೆ ಇಂಥವೆಲ್ಲ ತೆಗೆದಿದ್ರೆ ಮಾತಾಡಕ್ಕೆ ಹೋಗ್ಬೇಡವ ನನ್ನ ಜೊತೆಗೆ. ಪಾಪ ನೋಡೋಕೆ ಏನು ಅನ್ಕೊಳಕಲ್ಲ ಸುಮವ್ವ ಶರಕ್ಕ ನೋಡ, ಈಕಿನ ಪೂಸಿನ ಹಿಂಗ ಮಾತಾಡ್ತಾಳ, ಮಾಡೋ ಕೆಲಸ ಬಗ್ಸಿ ಇಲ್ಲ ನಿಕಿಗೆ ಅಂತ ಅನ್ಕೊಳಲ್ಲೇನ ಅವ್ರು ನನ್ನ ಬಗ್ಗೆ ತಪ್ಪು ತಿಳ್ಕೊಳಂಗಿಲ್ಲ.
ಯಾಕ್ಲೇ ಪುಷಿ, ಹೆಂಗೈತ್ ಮೈಯಾಗ? ನಾನು ಯಾಕೆ ಕಂಡ್ ಕಂಡರ್ಗೆಲ್ಲ ಮಾತಾಡ್ಕೊಂತ ಓಡಾಡ್ಲಿ? ನನಗೇನಾರ ಸುದ್ದಿ ಬಂದಿದ್ರ ನನ್ನ ಕಿವಿ ಬಡದ್ರಷ್ಟ ನಾ ಮಾತಾಡ್ತೇನೆ, ಇಲ್ಲದ್ರೆ ಏನು ಮಾತಾಡಕ್ ಹೋಗೋದಿಲ್ಲ. ನಾನಾತ ನನ್ನ ಕೆಲಸ ಆತ ಹಂಗಿರ್ತೇನೆ ನಾನು.
ಅಂದ್ರೆ ನಾ ಮಾತಾಡಿದ್ದೇನ ನಿಮಗೆ ಕೇಳಿಲ್ಲ?
ಯಾಕೆ ಕೇಳಿಲ್ಲ? ಕೇಳ್ತಲ್ಲ ಈಗ ಮಾತಾಡಿದ್ದೆ.
ಹೋಗ ಶರಕ್ಕ, ನೀನಂತೂ ತೀರಾ ನಕಲಿ ಮಾಡ್ತೇವ ಇತ್ತಿತ್ತಾಗ. ಯಾಕ ಈ ಮಾತಲ್ಲ, ನಾನು ಪುಸ್ಸಿ ಮಾತಾಡಿದ್ದೇನ್ರ ಕಿವಿ ಬಿತ್ತೇನ ನಿಮಗ ಅಂತ ಅಂದೆ.
ಯಾಕ ಅಂತದೇನ್ ಮಾತಾಡಕತ್ತಿದ್ರಿ? ನಮ್ ಕಿವಿ ಬಿದ್ರೆ ನಾವೇನ್ ಮಾಡ್ತಿದ್ವಿ ನಿಮಗ? ನಮಗೂ ಒಂಚೂರು ಹೇಳ್ರಿ, ಗೊತ್ತಾಕತಿ ಊರಾಗ ಏನಾತು ಏನಿಲ್ಲ ಅನ್ನೋದು. ನೀವ್ ಆಟ ತಿಳ್ಕೊಂಡಿದ್ರಿ ಹೆಂಗ? ನಾಳೆ ಏನ ಬಂದೆ ಹಿಂಗಾಗೈತೆ ಅಂತಲ್ಲ ನಿಮ್ಮ ಊರಾಗ ಅಂದ್ರ, ಏ ನಮಗೆ ಗೊತ್ತಿಲ್ಲಪ್ಪ ಏನ ಏನ ಅನ್ಬೇಕಾಕತ್ ನಾವು. ಅದಕ್ಕೆ ನಮಗೂ ಒಂಚೂರು ಹೇಳ್ರಿ.
ಹೋಗ ನಿನ್ನ ಮಂಜಾಳಾಗ್ಲಿ, ನಮ್ಮ ಓಣ್ಯಾಗ ಏನು ಇವತ್ತು ಅಡ್ಡಾಡ್ಲಾರ್ದರೆಲ್ಲ ಬರಾಕತ್ಬಿಟ್ಟಾರ. ಓಣಿನ ಪಾವನದಂಗಾತ್ ಬಿಡು. ಅದೇನಂತಾರಲ್ಲ, ಭಾಳ ದಿನಕ್ಕೆ ಭಾಗೀರಥಿ ಬಂದಂಗಾತ. ಬಾರ ಲಲಿತಕ್ಕ, ಕುತ್ಕ ಬಾ, ಚಾ ಮಾಡ್ತಾನೆ, ಚಾ ಕುಡ್ದು ಹೋಗುವಂತಿ.
ಇವ ಬ್ಯಾಡವ, ಈಗರ ಮನೆ ಚಾ ಕುಡಿದ್ ಬಂದನಿ, ಏನ್ ಹಗ್ಲಲ್ಲ ಚಾ ಚಾ ಅದು ಹಂಗ ಎರಡು ಮಾತಾಡೋಕಂತಾಗ ಇಲ್ಲೇ ನಿಂತ್ಕಂದು. ಅಲ್ಲ ಅಲ್ಲ ಅಂತಕ್ಕ ನಮ್ಮಿದ್ರಿಗೆ ಹೇಳಿದ್ದೆಲ್ಲ ನಾವೇ ಹೇಳ್ತಿದ್ವವ ಇವ್ರಿಗೆ ಹೊಲದ ಬದುಕಿ ಬರಾಕ್ ನಾಳೆ ಮತ್ತೆ ಯಾಕೆ ಬರ್ಬೇಕತ್ತ ಸುಮ್ಮನೆ ಆ ಮನ್ಯಾಗ ಅಷ್ಟು ಬದುಕೈತಿ ಇಷ್ಟು ಬದುಕೈತಿ ಅನ್ನಕತ್ತಿದ್ದೆ, ಮಾಡ್ಕೋಬೇಕಿಲ್ಲ. ಇಲ್ಲಿ ಬಿಡ್ಲೆ, ನಾನು ಶಾಲೆಗೆ ಹೋಗ್ಬೇಕತ್ತ, ನನ್ನ ಮಗನ ಸಾಲ ಒಂದು ಚಲೋ ಆಗೈತಲ್ಲ, ಅವ್ರೇನೋ ಟೀಚರ್ ಬರಾಕ್ ಹೇಳ್ಯಾರಂತ, ಅದಕ್ಕೆ ಒಟ್ಟು ಇವ್ರಿಗೆ ಹೇಳಿ ಹಂಗ ಮುಂದೆ ಶಾಲೆಗೆ ಹೋಗಿ ಬಂದ್ರ ಆತಂತ ಹೇಳಿ ಬಂದು ನೋಡು. ಮತ್ತು ನೀ ಏನ್ರ ಬರ್ತೀಯೇನು ಶಾಲೆಗೆ? ಅಯ್ಯ ಹೌದು ನೋಡಲ್ಲ ಅಲ್ತಕ್ಕ, ನಮ್ಮ ಕೊಟ್ರೇನ ಅಂದದ್ದ ಇವ ಶಾಲೆಗೆ ಬರ್ಬೇಕವೇ ನಾಳೆ ಹೇಳ್ಯಾರ ಟೀಚರ್ ಅಂತಂದು. ನನ್ನ ಲಕ್ಷಣ ಇದ್ದಿಲ್ಲ, ಈಗ ನೀ ಅಂದ ಮೇಲೆ ನೆನಪಾತ್ ನೋಡು. ನಡಿ ನಾ ಬರ್ತಾನೆ. ಪುಸಿ, ಒಂದಿಷ್ಟು ಗೊಂಜಾಳ ಬಿತ್ತದೈತಲೆ, ನೀನು ಬೇಕಿ, ಹೇಮಿ ಬೇಕಿ, ಗುಂಡವ್ವ, ಮತ್ತೆ ಆಕೆ ಮುದುಕಿದಾಳಲ್ಲ ಹನುಮವ್ವ, ಆಕೆ ಮಗಳೇನು ಬೇಡ, ಒಂದು ನಾಲ್ಕು ಮಂದಿಯಾಗಿ ನಾಳೆ ಬಂದ್ಬಿಡ್ರಲ್ಲೇ ಹೊಲಕ್ಕೆ. ಈಗ ಮಳೆ ಹೊಳವೈತಿ, ಒಂದಿಟ್ಟು ಬಿತ್ತು ಬಿಟ್ರಾತ.
ಬರ್ತಿದ್ದಿ ಬಿಡಲ್ಲ ಲಲಿತಕ್ಕ, ಏನು ಮಾಡ್ಬೇಕು? ನೀವು 50 ರೂಪಾಯಿ ಜಾಸ್ತಿ ಹಾಕಿ ಕೊಡಂಗಿಲ್ಲವ. ಹಿಂದಿನ ಓಣ್ಯಾರ ನೋಡಿದ್ರೆ 300 ರೂಪಾಯಿ ಪಗಾರ ಕೊಡ್ತಾರೆ, ನೀವು 250 ಕೊಡ್ತೀರಿ. ಮತ್ತು ಕೆಲಸ ಏನು ಕಮ್ಮಿ ಆಕೈತೆ ನಾವು ಹೊಲ್ದಾಗ ಮುಕ್ಕಳರೆ ಬದುಕಿರ್ತೈತಿ. 50 ರೂಪಾಯಿ ಹಾಕಿ ಕೊಟ್ರೆ ಬರ್ತೇವಿ, ಇಲ್ಲ ಅಂದ್ರೆ ಇಲ್ಲವ, ಮನ್ಯಾಗಾರ ಇರ್ತೇವೆ ಅತ್ಲಾಗ. ಅದೇನೋ ಅಂತಾರಲ್ಲ, ಮೈ ನೋವಾಗೋದು ತಪ್ಪಂಗಿಲ್ಲ, ಮತ್ತು ಪಗಾರ ಗಿಟ್ಟಂಗಿಲ್ಲ. ಹೌದವ ಲಲಿತಕ್ಕ, ಅಷ್ಟಾದ್ರೆ ಸೈ, ನಾನು ಬರ್ತೇನೆ. ನೀವೇನೋ 5 ನಿಮಿಷ ಕುಂದ್ರು ಕೊಡಂಗಿಲ್ಲ ಹೊಲ್ದಾಗ. ಹಂಗ ಏ ಚಲೋ ಮಾಡ್ರಿ ಬದುಕು ಚಲೋ ಮಾಡ್ರಿ ಅಂತ ಬೆನ್ನು ಹತ್ತಿ ಬಿಡ್ತೀರಿ. ಅವ್ರು ಹಂಗಲ್ಲ, ಉಣ್ಣಾಕ ತಿನ್ನಾಕ ಕುಂತ್ರ ನಿಂತ್ರ ಒಟ್ಟ ಏನು ಅನ್ನೋದಿಲ್ಲವ. ಅದಕ್ಕೆ ಮತ್ತು ನೋಡು, 300 ರೂಪಾಯಿ ಆದ್ರೆ ಬರ್ತೇವೆ, ಇಲ್ಲ ಅಂದ್ರೆ ನಾವು ಅವ್ರ ಬದುಕಿಗೆ ಹೋಕ್ಕವಿ.
ಹೌದವ, ನಾವ್ ಅನ್ನೋದಷ್ಟ ನಿಮ್ ಕಣ್ಣ ಕಾಣ್ತತಿ ಬಿಲ್ಲಾಣ್ಯಾರ. ಯಾಕ ಹೊಲ ತುಂಬ ಅಡ್ಡಾಡಿ ಸೊಪ್ಪು ಸೆದಿ ತರಕಾರಿ ಮತ್ತೊಂದು ಮುಗ್ದೊಂದು ಎಲ್ಲ ಕಿತ್ಕೊಂಬರ್ತೀರಿ. ಒಂದ್ ನುಗ್ಗಿಕಾಯಿ ಉಳಿಯಂಗಿಲ್ಲ, ಒಂದ್ ಹಕರಿಕೆ ಸೊಪ್ಪು ಉಳಿಯಂಗಿಲ್ಲ, ಒಂದ್ ತಿರುಗ್ಸಲಿ ಸೊಪ್ಪು ಉಳಿಯಂಗಿಲ್ಲ, ಎಲ್ಲ ಕಿತ್ಕಂತ ಕಿತ್ಕಂತ ಕೆಲಸ ಮಾಡ್ತೀರಿ. ಯಾಕ ಅಲ್ಲಿ ಹೋಗಿದ್ ಹೊತ್ತು ಹೊತ್ತಲ್ಲೇನಲ್ಲ ಅದು. ಮತ್ ಪಗಾರ ನೋಡಿದ್ರೆ ಅವ್ರಷ್ಟ ಕೊಡ್ರಿ ಅಂತೀರಿ. ಅವರು ಕೊಡ್ತಾರ, ಗಂಡಾಳಿ ಕೊಡ್ತಾರ 300 ರೂಪಾಯಿನ, ಹೆಣ್ಣಾಳಿಗೆ ಅವರು 250 ಕೊಡ್ತಾರ. ನಮಗೇನು ಗೊತ್ತಿಲ್ಲ ಅನ್ನಕ್ ಹೋಗ್ಬೇಡ, ನಾವು ಎಲ್ಲಾರು ಹೆಂಗ್ ಕೊಡ್ತಾರ ಹಂಗ ಕೊಡ್ತೇವಿ, ಯಾರಿಗೇನು ಅನ್ಯಾಯ ಮಾಡ್ಬೇಕನ್ನೋದು ಇರೋದಿಲ್ಲ ನಮಗೂ. ಹೌದ್ ಬಿಡ್ಲೆ, 250 ಕೊಡ್ತಾರ. ನನಗೂ 3-4 ದಿವಸದ ಆತಲ್ಲ ಈಗ ಪಗಾರ ಬೀಳಾಕತ್ತಿ. 4 ದಿನದ್ದು 1000 ರೂಪಾಯಿ ಕೊಟ್ಟಾರ ನೋಡಿ ಈಗ. ಮತ್ತೆ 750 ರೂಪಾಯಿನ ಬಿತ್ತು. ಯಾರು ಅವ್ರು ನೀನು 300 ರೂಪಾಯಿ ಕೊಟ್ಟಾರ ಅವ್ರು? ನಮಗೊಂಚೂರು ಹೇಳ, ನಾವು ಅಲ್ಲೇ ಬರ್ತೇವಿ. ಇಲ್ಲ ಅವ್ರ ಬದ್ಲಿ ನೀನಾರ 50 ರೂಪಾಯಿ ಹಾಕಿ ಕೊಡು ನಮಗ. ಹೆಂಗ್ ಮಾಡ್ತೀರಿ ನೋಡ್ಲಿ, ಬರ್ತೀರ ಬಿಡ್ತೀರಿ? ನಾವು ಕೊಡೋದ ಇಟ್ಟು ಪಗಾರ. ಬರ್ತೇವೆ ಅಂದ್ರ ಬಂದ್ ಸಂಜೆ ಮುಂದೆ ಹೇಳ್ರಿ, ಇಲ್ಲ ಅಂದ್ರ ನಾವು ಬೇರೆ ಆಳ್ನಾರ ನೋಡ್ಕೊಂತೇವಿ. ನಿಮ್ಮನ್ನ ನೆಚ್ಕೊಂಡ್ ಕುತ್ಕೊಂಡು ಬಿತ್ತದ ಕೈ ಬಿಡ್ಬೇಕಾಗೈತಿ ನಾಳೆ.
ಹ್ಞೂ ಸರಿ ತಗಲ್ಲ ತಕ, ಸಂಜೆ ಮುಂದೆ ಬಂದು ಹೇಳ್ತಾನಂತ ನಾನು.
ನಡಿಯೇ ಶರಕ್ಕ, ಒಟ್ಟು ಸಾಲಿಗೆ ಒಂದು ಹೋಗಿ ಬಂದ್ಬಿಡೋಣ. ಅವ್ರದ್ದೊಂದು 7 ಇಪ್ಪಿಜಿಟ್ ನೋಡವ ಸಾಲೆನಾರ್ದಂಗ. 3 ದಿನಕ್ಕೊಮ್ಮೆ 3 ದಿನಕ್ಕೊಮ್ಮೆ ಸಾಲಿಗೆ ಬರ್ರಿ ಸಾಲಿಗೆ ಬರ್ರಿ. ನಾವು ಮಕ್ಕಳಿಗಿಂತ ನಾವ ಜಾಸ್ತಿ ಸಾಲಿಗೆ ಅಡ್ಡಾಡ್ದಂಗೆ ಆಗ್ಬಿಡ್ತೈತಿ ಹಾಳಾಗಿ. ಏನು ಸಾಲೆ ಏನ, ನನಗಂತೂ ಸಾಕು ಸಾಕಾಗಿ ಹೋಗೈತಿ ಸಾಲೆ ಸಲುವಾಗಿ. ಸುಮ್ ಬಿಡಿಸ್ ಮನ್ಯಾಗ ಎದಕ್ರ ಹೊಲಕ್ಕೆ ಬದುಕಿ ಕರ್ಕೋಬೇಕಂತಾನೆ. ಮತ್ತು ಸಣ್ಣ ಹುಡ್ರನ್ನ ಕೆಲ್ಸಕ್ಕೆ ಹಚ್ಬೇಡ್ರಿ, ಆ ಬಾಲ ಕಾರ್ಮಿಕರು ಹಂಗ ಹಿಂಗ ಅಂತಾರ. ಅದಕ್ಕೊಂದು ಅರ್ಧ ಸಾಲಿ ಕಳಿಸ್ಬೇಕಾಗೈತಿ ನೋಡು ಹಾಳಾಗಿ.
ಅಲ್ಲಲ್ತಕ್ಕ ಹುಡುಗರ್ನ ಕೆಲಸ ಮಾಡಕ್ಕೆ ಕರ್ಕಂತಾನೆ ಅಂದೆಲ್ಲ, ಹಂಗಿದ್ರೆ ಹೇಳವ, ನಮ್ಮ ಎರಡು ಹುಡುಗ್ರು ಅದಾವ ಕರ್ಕೊಂಬರ್ತಾನೆ, ಮೂರಾಳಕ್ಕವು ಸುಮ್ಮನೆ. ಅವು ಎರಡು ಹುಡುಗರಿಗೆ ಬೇಕಾರೆ 200-200 ರೂಪಾಯಿ, ನಂದು 750 ರೂಪಾಯಿ, 2 4 6 650 ರೂಪಾಯಿ ಬೀಳ್ತೈತಿ ದಿನಾನ. ನಾವು ಮೂರು ಜನ ಬಂದ್ಬಿಡ್ತೇವೆ ನೋಡು.
ಏನ ನಿನ್ನ ಮಕ್ಕಳನ್ನ ಹೊಲಕ್ಕೆ ಕರ್ಕೊಂಬರ್ತೀಯ? ಅಲ್ಲಲೇ ಅವು ಇನ್ನು ನೆಲ ಬಿಟ್ಟು ಮ್ಯಾಗ ಎದ್ದಿಲ್ಲ, ಏನ 7ನೇ 3ನೇ ತನ ಹೋಗೋ ಕಾಣ್ತತಿ. ಅಂತ ಹುಡುಗರಿಗೆ 700 ರೂಪಾಯಿ ಕೂಲಿ ಹಾಕಿ ನಾ ಕೊಡ್ಬೇಕ? ಯವ್ವ ನೀನು ಬೇಡ, ನಿನ್ನ ಮಕ್ಕಳು ಬೇಡ. ಯವ್ವ ತಾಯಿ, ನಮ್ಮ ಹೊಲ್ದಾಗ ಕಾಲ ಇಡಕ್ ಹೋಗ್ಬೇಡ್ರವ್ವ ನೀವು, ಸಾಕು ಶರಣು ನಿಮ್ಗ. ಏನ ತೀರ ಲೆಕ್ಕ ಐತಿ ಇಲ್ಲ? ಮೂರಾಳು ದಿನ 650 ರೂಪಾಯಿ ರೊಕ್ಕ. ಹೋಗ ಯವ್ವ, ಬೆಳತಂಕ ಆಗ್ಲಲ್ಲ ಆಗೋಲ್ದಕ್ಕ ನಾವ ಗಂಡ ಹೆಂಡ್ತಿ ನಮ್ಮ ಮಕ್ಕಳನ್ನ ಕರ್ಕಂದು ಹೊಲ್ದ ಬದುಕ್ ಮಾಡ್ಕೊಂತವ್ವ ಯವ್ವ. ಬೇಡ ಬೇಡ ನೋಡ, ಆಳಿನ ಸುದ್ದಿನ ಬೇಡ ಅನ್ನಂಗಾಗಿ ಹೋತ್ ನನಗ ನೀ ಮಾತಾಡಿದ್ ಕೇಳಿ.
ಹೋಗಲ್ಲ ಅಲ್ತಕ್ಕ, ನನಗೆ ನನ್ನ ಮಕ್ಕಳನ್ನ ಹೊಲ್ದಾಗ ಕೆಲಸ ಮಾಡಿಸ್ಬೇಕನ್ನೋದೇನಿಲ್ಲವ. ನೀನಾಗ ಎಂದಿಲ್ಲ ಆಳಿಲ್ಲ ಆಳಿಲ್ಲ ಅಂತಂದು, ಅದಕ್ಕೆ ಅಂದೆ ಅಷ್ಟೆ. ಬ್ಯಾಡ ಬಿಡು, ನೀನೇ ಬ್ಯಾಡ ಆದ್ರೆ ನಾನು ಯಾಕೆ ಕರ್ಕೊಂಬರಕ್ಕೆ ಹೋಗ್ಲಿ, ಅವ್ನ ಸಾಲೆ ಕಳಿಸೇ ಬರ್ತಂತಾಗ.
ಪುಸಿ, ಎಲ್ಲಾರು ಭಾಳ ದಿನಕ್ಕ ನಿಮ್ಮಂತೆಲೆ ಕುಡೇವಿ ಇವತ್ತು. ಒಟ್ಟು ಮಂಡಕ್ಕಿ ಮಾಡಿ ಚಾ ಮಾಡಿ ಹೋಗ್ಲೆ, ಇಲ್ಲೇ ನಿಂತ್ಕೊಂಡ್ಬಿಟ್ಟೆಲ್ಲ ಹಲ್ ಕಿಸ್ಕಂತ.
ಹ್ಞೂನ, ನನಗೂ ಹಂಗೆ ಅನ್ಸಿತ್ತು ಮಾಡ್ಬೇಕಂತನ. ಆದ್ರೆ ಏನು ಮಾಡ್ತಿದ್ದಿ, ಹಾಳಾದವ್ ಮಂಡಕ್ಕಿ ಮರಾನ ಬಂದಿಲ್ಲ ಇವತ್ತು. ತಗೋಬೇಕು ಅನ್ಕಂಡನಿ, ಕಂಡ ಇಲ್ಲ. ನಿಮ್ಮಂತೆಲ್ಲನ್ರಿ ಬಂದದ್ನೇನ?
ಯಾಕೆ ಲೇ ಪುಸಿ ಸುಳ್ಳು ಹೇಳ್ತಿದಿ? ಮುಂಜಾನೆ ನಾನಾ ನೋಡೇನಿ, 50 ರೂಪಾಯಿ ಮಂಡಕ್ಕಿ ತಗೊಂಡಿದ್ದಿ, ಈಗ ನೋಡಿದ್ರೆ ಮಂಡಕ್ಕಿ ಏನೋ ಬಂದಿಲ್ಲ ಅಂತೀಯಲ್ಲ. ಮಾಡಂಗಿಲ್ಲ ಅಂತ ಹೇಳು, ಅದು ಬಿಟ್ಕೊಂಡ್ ಮಂಡಕ್ಕಿ ಏನು ಬಂದಿಲ್ಲ ಅಂತ ಸುಳ್ಳು ಯಾಕೆ ಹೇಳ್ತಿದಿ? ಹಾಳಾದ ಮುದುಕಿ ನೋಡೇ ಬಿಟ್ಟಿರ್ತೈತೆ ನೋಡೋದ್ರ ಕಣ್ಣು ಕಣ್ಣು ಸೇರ್ಲಿ, ಅದ್ರ ಕಣ್ಣಾಗ ಎಣ್ಣೆ ಬಿಡ್ಲಿ. ಏ ಇವತ್ತಿನ ಅಲ್ಲವು, ನಿನ್ನೇನ ಬಂದದ್ದ, ಅದು ನಮ್ಮೂ ಅಲ್ಲ, ಹಿಂದಿನ ಮನೆ ಜೊತೆವ ತಗಳ ನಮ್ಮ ಮನ್ಯಾಗ ಇರೋದಲ್ಲ ಅಂತ ಹೇಳೋಗಿದ್ಲ, ಅದಕ್ಕೆ ತಗೊಂಡು ಇಟ್ಕೊಂಡಿದ್ದೆ. ಆಕೆ ಮಂಡಕ್ಕಿ ಯಾಕೆ ಹೋದಾಳ? ಮತ್ತು ನೀನು ಹಂಗಿತ್ತಂದ್ರೆ ನಿಮ್ಮ ಮನೆ ಮಾಡೋಗಲ್ಲ, ನನಗೆ ಯಾಕೆ ಹೇಳ್ತಿದಿ? ಹೌದಲ್ಲೇ, ಈಗ ನೀ ಅಂದ ಮ್ಯಾಗ ನೆನಪಾತ್ ನೋಡಿ ನನಗೆ. ಹೌದೌದು, ಮಂಡಕ್ಕಿ ಅವು ಬಂದಿಲ್ಲ ಇವತ್ತು, ಇಲ್ಲ ಅಂದ್ರೆ ಮಾಡ್ತಿದ್ದಿ ಬಿಡು ಪಾಪ ನೀನು, ಇಲ್ಲ ಅಂತದ್ದಿಲ್ಲ.